ಸೊ ನಮಸ್ಕಾರ ಸ್ನೇಹಿತರ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತು ನನ್ನ ಜರ್ನಿ ಏನು ಜೇಟ್ಪುರ್ ಕಡೆಗೆ. ಆಲ್ಮೋಸ್ಟ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಟೈಮ್ ಸುಮಾರು ಹನ್ನೊಂದು ಗಂಟೆ ಆಗೋಯ್ತು, ಯಾಕಂದ್ರೆ ನಾನೆಲ್ಲ ರೆಸ್ಟ್ ಇರ್ಲಿವಲ್ಲ. ಸೊ ಹಂಗೆ ಮಲ್ಕೊಂಡು ಮಲ್ಕೊಂಡು ಒಂಬತ್ತು ಗಂಟೆ ಆಗೋಗಿತ್ತು. ಅದು ಅಲ್ಲದೆ ಕೆಲವೊಂದು ವಿಡಿಯೋಗಳನ್ನ ಶೇರ್ ಮಾಡೋದಿತ್ತು. ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಇಷ್ಟೊತ್ತಾಗೋಯ್ತು. ಪರವಾಗಿಲ್ಲ, ಹೆವಿ ಬಿಸಿಲಿದೆ, ಆದರೂ ಬಿಸಿಲೆಲ್ಲ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಂದ ಈಗ ನಾನು ಹೋಗ್ತಾ ಇದ್ದೀನಿ ಜೇಟ್ಪುರು. ಆದಷ್ಟು ಬೇಗ ಒನ್ ಫಿಫ್ಟಿ ಕಿಲೋಮೀಟರ್ಸ್ ತಲುಪಿದ್ರೆ ಇನ್ನು ನಾಳೆ ಆರಾಮಾಗಿ ಒಂದು ಆವ್ರೇಜಾಗಿ ಒಂದು ಸೆವೆಂಟಿ ಸೆವೆಂಟಿ ಹೋದರೆ ಟೂ ಡೇಸಲ್ಲಿ ಕವರ್ ಮಾಡ್ಬೋದು. ಸೊ ಇವತ್ತೊಂದಿನ ರಿಸ್ಕ್ ತಗೊಂಡು ಒನ್ ಫಿಫ್ಟಿ ಕಿಲೋಮೀಟರ್ಸ್ ತುಳಿದು ಬಿಡಬೇಕು. ಆ್ಯಂಡ್ ಇದಿಷ್ಟು ಹೇಳ್ತಾ ನನ್ನ ಜರ್ನಿನ ಶುರು ಮಾಡ್ತಾ ಇದ್ದೀನಿ ಜೇತ್ಪುರ್ ಕಡೆಗೆ. ಸ್ನೇಹಿತರ, ಆ ರೂಮಿಂದ ಚೆಕ್ಔಟ್ ಆಗಿ ಕೊನೆಗೆ ಈಗ ರೀಚ್ ಆದೆ ಏನು ರಾಜ್ಕೋಟ್ ಹೈವೇಗೆ. ಅಂಡ್ ಇದು ಆಕ್ಚುಲಿ ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇನೂ ಅಲ್ಲ. ರೋಡೆಲ್ಲ ಅಷ್ಟು ಏನು ಚೆನ್ನಾಗಿಲ್ಲ, ಬಟ್ ಹಂಡ್ರೆಡ್ ಕಿಲೋಮೀಟರ್ ಉಳಿತಲ್ಲ ಅಂತ ಈ ರೋಡಿಗೆ ಬಂದೆ. ನೋಡೋಣ, ಸದ್ಯಕ್ಕೆ ಅಲ್ಲಿಂದ ಸಿಕ್ಕಿರೋ ರೋಡೆಲ್ಲ ಇದೇ ತರ ಐತೆ. ಮುಂದಕ್ಕಾದ್ರೂ ಚೆನ್ನಾಗಿದ್ರೆ ಆರಾಮಾಗಿ ಬೇಗ ತಲುಪ್ಬಿಡ್ಬೋದು. ಈಗ ಎಲ್ಲೂ ನಿಲ್ಸ ಕಂಟಿನ್ಯೂಸ್ ಆಗಿ ತ್ರೀ ಓ ಕ್ಲಾಕ್ ವರೆಗೂ ಫುಲ್ ಆಗಿ ಚಚ್ಚಿದ್ರೆ ಒಂದ್ ಸಿಕ್ಸ್ಟಿ ಸಿಕ್ಸ್ಟಿ ಆಗಲ್ಲ, ಒಂದ್ ಫಿಫ್ಟಿ ಕಿಲೋಮೀಟರ್ಸ್ ವರೆಗೂ ಹೋಗ್ಬೋದು ಅನ್ಕೊಂಡಿದೀನಿ. ನೋಡೋಣ. ಹಾ ಸ್ನೇಹಿತರೆ, ಏನ್ ನಾನು ಇವತ್ತು ಜರ್ನಿ ಸ್ಟಾರ್ಟ್ ಮಾಡಿದ್ದೆ ಜೇಟ್ಪುರ್ ಕಡೆಗೆ. ಹೋಗ್ತಾ ಇದ್ದಾಗ ಹಿಂದೆ ಏನೋ ನನ್ನ ಬೋರ್ಡ್ ನೋಡ್ಬಿಟ್ಟು ಆಲ್ಮೋಸ್ಟ್ ಫುಲ್ ಫ್ರಂಟ್ ಬಂದ್ಬಿಟ್ಟಿದ್ದಾರೆ ಒಂದು ಶಾಪ್ ಹತ್ರ. ಈ ಶಾಪ್ ಹತ್ರ ಹಂಗ್ ಏನು ಸ್ಟಾಪ್ ಮಾಡ್ಬಿಟ್ಟು ನನ್ನ ಗಾಡಿ ನಿಲ್ಸಿದ್ರು. ಆ ನಿಲ್ಸ್ಬಿಟ್ಟು ಕೇಳ್ತಾ ಇದ್ರು, ಏನು ಕರ್ನಾಟಕದಿಂದ ಆಸ್ಟ್ರೇಲಿಯಾವರೆಗೆ ಹೋಗ್ತಾ ಇದ್ರ ಅಂತ. ಹ್ಞೂ ಹೌದು, ಬಟ್ ಆಕ್ಚುಲಿ ಏನು ಅಂತಂದ್ರೆ ಇವ್ರ ಹೆಸರು ಮಂಗಳಾಬಾಯಿ ಅಂತ. ಅಂಡ್ ಇವರು ಸಹ ಹನ್ನೆರಡು ಜ್ಯೋತಿರ್ಲಿಂಗ ನೇಪಾಳು. ಅವ್ರ ಕ್ಯಾ ಭಯ
बारह ज्योतिर्लिंग नेपाल और एक ही साथ में बारह।
ಹಾ ಲೇ ಲಡಾಖು ಇದಿಷ್ಟನ್ನು. ಅಲ್ಲೊಂದ್ ಗಾಡಿ ನಿಂತೈತೆ, ಕಾಣಿಸ್ತಿದ್ಯಾ? ಸ್ಪ್ಲೆಂಡರು, ಆ ಎಚ್ ಎಫ್ ಡಿಲಕ್ಸ್. ಅದ್ರಲ್ಲಿ
दो बार लद्दाख किया है, मनाली किया है, दो बार, इक्कीस में और तेईस में, हाँ, दो बार करके आ गए।
ದೋಬರ್ ಲಡಾಖ್. ಓಕೆ ಓಕೆ ಓಕೆ. ಹಾ ಹಾ
पहली बार गया था अकेला, जो मतलब कोरोना जब खत्म हुआ ना, R T P C R report सब मांगते मांगते थे, तभी निकला था दो हज़ार इक्कीस में।
ಹಾ ಹಾ
फिर दो हज़ार बाईस में कहीं नहीं गया, दो हज़ार तेईस में फिर दो लोग निकले, एक राजस्थान से थे, हिमालय बाइक आती है ना, वो लेके, और एक ये लेके, दो लोग थे।
ಹಾ
तब हमारा करा बीस बाईस, फिर पूरा किया, लद्दाख, मनाली, छत्तीसगढ़ होते हुए फिर हम वापस पूरा।
हाँ हाँ। पूरा
और अभी जस्ट दो हज़ार चौबीस में पूरी भारत यात्रा, कश्मीर से कन्याकुमारी, गुजरात से नेपाल, पूरा बारह ज्योतिर्लिंग, चार धाम और नेपाल।
पूरा ठीक।
पैंतालीस दिन का टूर था, सोलह हजार किलोमीटर की यात्रा की है मैंने।
कितना?
पैंतालीस हजार, पैंतालीस मतलब पैंतालीस दिन, four four five days.
मतलब पैंतालीस पैंतालीस दिन, four five forty five days.
हाँ हाँ, और सोलह हजार सिक्सटीन हजार किलोमीटर की यात्रा थी।
हाँ हाँ सिक्सटीन
हजार सोलह one sixty
sixteen thousand kilometers वही बाइक में।
हाँ हाँ पैंतालीस।
ಯಾ ಭಾಯ್, ಏನ್ ಹೇಳ್ತಿದಾರೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಏನ್ ಕರೋನಾ ಆಯ್ತಲ್ಲ, ಅದ ಅದಾದ ತಕ್ಷಣ ಇವ್ರು ಇವ್ರ ಬೈಕ್ ಅಲ್ಲಿ ಸೋಲೋ ಟ್ರಾವೆಲಿಂಗ್ ಮಾಡಿದ್ರು. Then again ಇವ್ರ ಜೊತೆ ಇನ್ನೊಬ್ರು ರಾಜಸ್ಥಾನ್ ಅವರು ಇಬ್ರು ಸೇರ್ಕೊಂಡು ಮತ್ತೆ ಲೇ ಲಡಾಖ್ ಇದನ್ನೆಲ್ಲ ಕವರ್ ಮಾಡಿದ್ರು. ಅದಾದ್ಮೇಲೆ ಲಾಸ್ಟ್ ಇಯರ್ ಹನ್ನೆರಡು ಜ್ಯೋತಿರ್ಲಿಂಗಗಳು ಮತ್ತೆ ಆ, ಎಲ್ಲಿಂದ ಕ- ಕಾಶ್ಮೀರ್ ಟು ಕನ್ಯಾಕುಮಾರಿ ಅಂಡ್ ಈ ಕಡೆ ಹ್ಮ್, ಗುಜರಾತ್ ಬಾರ್ಡರ್ಸ್ ಬಾರ್ಡರ್ ಇಂದ ನೇಪಾಳ್ ಫುಲ್ ಸಿಕ್ಕಿಂ ಮನಾಲಿ ಏನೇನ್ ಪ್ಲೇಸಸ್ ಐತೆ ಎಲ್ಲ ಆ ಒಂದು ಬೈಕ್ ನಲ್ಲಿ ಟ್ರಾವೆಲ್ ಮಾಡಿದಾರೆ ಅಂದ್ರೆ ಭಯ್ಯ ಬಹುತ್ ಗ್ರೇಟ್ ಹೈ ಆಪ್.
नेपाल। तो हमें भी आपको मिलके बहुत अच्छा लगा।
ಹಾ
मैं तो ट्रैवल से जो भी देखता हूँ ना तो बस रुक जाता हूँ, मिलना ये सब होता है।
ಹಾ हाँ
इतनी पहला भी मतलब इससे पहले भी ट्रैवल, हाँ बस ट्रैवल ट्रैवल, हाँ बस बहुत बहुत कैसे होता तो ये कर्नाटक में जैसे हम पहुंचे ना तो भाई ने मुझे रोक ही लिया, फिर जबरदस्ती मतलब नहीं खाना ही पड़ेगा, उसने मुझे जाना ही नहीं दिया।
मतलब आप भी ट्रैवल करते हैं, हम अ, तुमको एक्सपीरियंस है कैसे होता है कैसा, हाँ इसलिए। हाँ हाँ हाँ, ठीक है, किधर कर्नाटका में?
हाँ जो बेलगाई पड़ता है ना, फिर वो स्पेशल वहाँ बेलगाई में कोई डोसा है बहुत फेमस, बोलते हैं आप वहाँ चलो।
हाँ हाँ बेಳಗಾವಿ। हाँ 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 डोसा।
हाँ तो वहाँ हमें जबरदस्ती लेके कि भैया नहीं देखो यहाँ आपको खाना ही पड़ेगा।
हाँ हम्म,
तो मतलब मैंने भी देख लिया ना, तो दस मैंने कहा चलो आगे रोक लिया, तो होटल वगैरह पड़ता है तो चाय नाश्ता जो भी होगा हम भी आपकी सेवा करेंगे।
हाँ हाँ ठीक है।
इससे पहले कर्नाटक के चार लोग आए थे, वो सब मतलब बड़ी बाइक थे, बुलेट बुलेट सब इस तरह से।
हाँ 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 हाँ
वो भी मुझे जस्ट अभी एक आगे गांव आ रहा है सोनगढ़ करके, थोड़ा छोटा सा, वहाँ मिले थे। लेकिन वो चाय पी फिर बोलते हैं हमारे दो तीन लोग आगे है, आगे पीछे फिर वो लोग निकल गए।
हाँ
तो मतलब कोई भी आता है ना तो ट्रैवल का मिलने का एक अलग, क्योंकि मैंने भारत यात्रा की बहुत खुशी है भैया, क्योंकि ये तो एक अलग चीज है, हर किसी की ये बस की बात नहीं है।
खुश होता है। ठीक है ठीक है।
खैर मेरी भी शादी हो चुकी है, दो बड़े बेटे भी है, लेकिन फिर भी मैं चला जाता हूँ।
हाँ ओ हो हो हाँ
मैं भी मतलब मिडिल क्लास ही हूँ, मजदूरी करता हूँ।
हाँ
यहाँ अपने गुजरात में डायमंड वगैरह का नाम सुना तो डायमंड की फैक्ट्री में बस मजदूरी के हिसाब से काम ही करता हूँ। लेकिन देखने के शौक है, मर जाएंगे कुछ लेने जाएंगे, सारी चीजें यहाँ की हैं।
करेक्ट। हाँ
कुछ यहाँ तो यहाँ तो, तो घूमो, बाहर तो हम विदेश में नहीं जा पाएंगे, लेकिन यहाँ जो हमारी भारत की है तो देखो, बस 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 वही बात।
करेक्ट। हाँ बस करेक्ट, वही बात स- सही है।
बहुत। अभी भी हमारा नेक्स्ट मतलब दो हज़ार छब्बीस में प्लान बन रहा है, स्पीति वगैरह का प्लान बन रहा है हमारा, वो बाकी है अभी हमारा।
और हम्म ठीक है।
मनाली वगैरह सब कर लिया, ये अपना बैंकॉक लिंक बैंक सब कर लिया, चाइना बॉर्डर सब देख लिया है, आ, कारगिल बॉर्डर वो सब देख लिया है, लेकिन अभी जस्ट एक स्पीति वगैरह बाकी है, तो अभी हमारा दो हज़ार छब्बीस में फिर से प्लान बन रहा है छब्बीस।
स्मिति। हम्म हम्म छब्बीस में। ऑल the best भैया, अच्छा से कर लो, आराम से करो।
अरे बस आपको भी भैया, मुझे ट्रैवल लोगों से मिलना, इनके साथ रहना बहुत अच्छा लगता है। तो अभी आप यहाँ से किधर मतलब
हाँ, इधर से जेतपुर चलता है, मतलब द्वारका चलना पड़ेगा।
द्वारका?
हाँ ಹಾ, ಆಕ್ಚುಲಿ ನೋಡಿದ್ರಲ್ಲ, ಅವರು ಬಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂಡ್ ಇಬ್ರು ಮಕ್ಳಿದಾರೆ. ಅವ್ರು ಮಾಡೋದು ಒಂದು ಯಾವ್ದೋ ಡೈಮಂಡ್ ಇದ್ರಲ್ಲಿ ಕೆಲಸ ಮಾಡೋದಂತೆ. ಬಟ್ ಅವ್ರು ಹೇಳಿದ ಒಂದ್ ಮಾತು ಏನು ಅಂದ್ರೆ, ಇದು ನನ್ ನನ್ ಥಾಟ್ ಅಲ್ಲಿ ಇದ್ದಿದ್ದು ಇದೇನೆ, ಯಾವಾಗ ಸಾಯ್ತೀವೋ ಯಾವಾಗ ಬದುಕ್ತೀವೋ ಗೊತ್ತಿಲ್ಲ, ನಾವು ಹೊರಗಡೆ ದೇಶ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ ಭಾರತದಲ್ಲಿರುವಂತ ಅಷ್ಟು ದೇಶ ಏನೋ ಅಷ್ಟು ಪ್ಲೇಸಸ್ ಗಳನ್ನ ಕವರ್ ಮಾಡ್ಲಿಲ್ಲ ಅಂದ್ರೆ ಆ, ಏನೋ ಒಂಥರ ಒಟ್ನಲ್ಲಿ. ಅಂಡ್ ನೀವು ಯಾರೆಲ್ಲ ಹೋಗ್ಬೇಕು ಅನ್ಕೊಂಡಿದ್ರೆ ಜಸ್ಟ್ ಏನ್ ಗೊತ್ತಾ, ಒಂದು ಧೈರ್ಯ ಮಾಡಿ ಹೊರಡಿ ಅಷ್ಟೇ. ಆ, ಯಾವಾಗ ಏನಾಗ್ಬೋದು ಅಂತಾನು ಹೇಳಕ್ಕಾಗಲ್ಲ. ಇವತ್ತು ಚೆನ್ನಾಗಿರೋರು ನಾಳೆ ಇರಲ್ಲ. ಬಟ್ ಈ ಎ- ಈ ಈ ಎರಡರ ಮಧ್ಯೆ ನೀವು ನೋಡ್ಬೇಕಾಗಿರುವಂತ ಜಾಗಗಳು ಬೇಜಾನ್ ಐತೆ. ಸೊ ಅಟ್ಲೀಸ್ಟ್ ಅದನ್ನಾದ್ರೂ ನೋಡ್ರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಅಂಡ್ ಮಂಗಲ್ ಬಾಯ್ ಬೈಯನ್ಗೂ ತುಂಬಾ thanks ಅಂತ ಹೇಳ್ತಾ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಈಗ ನೀವು ಇಲ್ಲಿ ನೋಡ್ತಿದ್ರಲ್ಲ, ಏನು ಮಡಕೆ ಗುಂಡಿಗಳು, ಇದೆಲ್ಲ ಕುಡಿಯಕ್ ನೀರು. ಅಂಡ್ ಅಲ್ಲೇ ಒಂದ್ ಮಂಚ ಇದೆ. ಏನಕ್ಕೆ ಈ ರೀತಿ ಮಾಡೋರಂದ್ರೆ ಎಲ್ಲಾ ಜಾಗದಲ್ಲೂ ಈ ರೀತಿ ಮಾಡೋರೆ. ಯಾಕೆ ಅಂದ್ರೆ ಈ ತರ ಯಾರ ಟೂರ್ಗ್ ಹೋಗೋರ್ಗೆ ಉಳ್ಕೊಳಕ್ ಜಾಗ ಬೇಕಲ್ಲ, ಎವ್ರಿ ಟೈಮ್ ಅವರು ರೂಮ್ ಮಾಡ್ಕೊಳಕ್ ಆಗಲ್ವಲ್ಲ, ಸೊ ಅದಕ್ಕಾಗಿ ಈ ರೀತಿ ಮಾಡೋರೆ. ಅಂಡ್ ತುಂಬಾನೇ ಗ್ರೇಟ್ ಅನ್ಬೋದು. ಈಗಷ್ಟೇ ಬಂದೆ ಇಲ್ಲೇ, ಆ, ಒಂದ್ ಗಂಟೆ ಆಗಿತ್ತು. ಯಾಕಂದ್ರೆ ಬೆಳಗ್ಗೆ ಎರಡೇ ರೋಟಿ ತಿಂದಿದ್ರಿಂದ ಊಟ ತಿನ್ನೋಣ ಅಂತ. ಇಲ್ಲಿ ಏನು ಸಿಗ್ತಾ ಇಲ್ಲ. ಸೊ ಇದೇನೋ ಐತೆ ಕೊಟ್ರು. ಕ್ಯಾ ಭಯ್ಯ ಉಸ್ಕಾ ನಾಮ್? ಉಸ್ಕಾ ನಾಮ್ ಪೂರಿ ಬಾಜಿ.
પૂરી ભાજી.
ठीक है, ಇದನ್ನ ತಗೊಂಡು ತಿನ್ಕೊಂಡು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತೀನಿ.
પછી અહીં આવશે લેવા.
ಸ್ನೇಹಿತರೆ, ಆ, ಈಗಷ್ಟೇ ಊಟ ತಿನ್ಕೊಂಡು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ಕಾಲ್ ಗಂಟೆ ಅಷ್ಟೇ ಇದ್ದಿದ್ದಿಲ್ಲಿ ಊಟ ತಿನ್ನಕ್ಕೆ. ಊಟ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಮುಂದೆ ಫುಲ್ ಬೆಟ್ಟ ಗುಡ್ಡ ಕಾಡುಗಳೇ ಈ ರೋಡು. ಅದಕ್ಕೆ ಬೇಗ ಬೇಗ ತಲುಪ್ಬಿಟ್ರೆ, ಬೇಗ ಅಂತೂ ಆಗಲ್ಲ, ಇನ್ನೂ ಆಲ್ಮೋಸ್ಟ್ ತುಂಬಾ ದೂರ ಹೋಗ್ಬೇಕು. ಕಾಲ್ ಬೇರೆ ಹೆವಿ ಪೇನ್ ಐತೆ. ಬಟ್ ಹಂಗ ಹಿಂಗ ಮಾಡಿ ಈ ಒಂದ್ ಜಾಗನ ತಲುಪ್ಬಿಡ್ಬೇಕು. ಟೈಮ್ ವೇಸ್ಟ್ ಮಾಡದೆ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾ ಸ್ನೇಹಿತರೆ, ನೋಡ್ತಿರ್ಬೋದು ಆಲ್ಮೋಸ್ಟ್ ಸಂಜೆ ಆಗಿದೆ. ಇವಾಗ ನಾವು ಆರ್ ಅಂಡ್ ಬಿ ಅನ್ನೋ ಬಾರ್ಡರ್ನ ಬಿಟ್ಟು ಏನು ಮುಂದಕ್ಕೆ ಹೋಗ್ತಾ ಇದೀವಿ. ಎಲ್ಲಿಗೆ ಅಂದ್ರೆ Babra ಅಂತ. ಆ್ಯಂಡ್ ನೋಡ್ತಿರ್ಬೋದು ಎಷ್ಟು ಟಯರ್ಡ್ನೆಸ್ ಇದೆ ಮುಖದಲ್ಲಿ ಅಂತ. ಹೆವಿ ಬೆಸ್ಟ್ ಇದೆ. ಹೆಲ್ಮೆಟ್ ಹಾಕೊಂಡಿದ್ರೆ ಫುಲ್ಲು ಇನ್ನೂ ಹೆವಿ ಶೆಕೆ ಜಾಸ್ತಿ ಆಗ್ತಿತ್ತು. ಅದಕ್ಕೆ ಹೆಲ್ಮೆಟ್ ರಿಮೂವ್ ಮಾಡಿ ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ರೋಡ್ ಹೆವಿ ಸಖತ್ ಕಷ್ಟ ಆಯ್ತು ತುಳಿಯೋಕೆ ಇದ್ರಲ್ಲಿ. ಅಲ್ಲಿ ನನಗೆ hundred kilometres one twenty kilometres ಹೋದ್ರು ನನಗೇನು ಆರಾಮ್ ಅನ್ಸೋದು. ಬಟ್ ಇಲ್ಲಿ ಫಾರ್ಟಿ ಫಿಫ್ಟಿ ಸೆವೆಂಟಿ ತುಳಿಯೋಕೆನೆ ಹೆವಿ ಹಿಂಸೆ ಆಗ್ತೈತೆ. ಆ್ಯಂಡ್ ಇದೆಲ್ಲರೂ ಇದು ಅಂದ್ರೆ ಈ ವಿಷಯಗಳ ಮಧ್ಯೆ ಇನ್ನೊಂದು ಖುಷಿ ಆಗೋ ವಿಷಯ ಏನಂತಂದ್ರೆ, ನೇನ ನಾನೇನು ಆರ್ ಅಂಡ್ ಬಿ ಬಾರ್ಡರ್ ಬಿಟ್ಟು ನೆಕ್ಸ್ಟ್ ಎಂಟ್ರಿ ಆದೆ. ಇಲ್ಲಿಂದ ಬರೀ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ದ್ವಾರಗಳು ಊರುಗಳಿಗೆ. ಆ ದ್ವಾರದ ಮೇಲೆ ರಾಧಾಕೃಷ್ಣ ಅವ್ರದ್ದು ಇದಿದೆ ಏನು ವಿಗ್ರಹ. ಆ್ಯಂಡ್ ಆ ವಿಗ್ರಹ ಏನಕ್ಕಿದೆ, ರಾಧಾಕೃಷ್ಣ ಅವ್ರ ಲವ್ ಸ್ಟೋರಿ ಏನು, ಇದು ಈ ಎಲ್ಲ ವಿಷಯನ ನಾನು ಅಲ್ಲಿ ದ್ವಾರಕಾಗ ಹೋಗಿ ಹೇಳೋದ್ಕಿನ್ನ ಜರ್ನಿಲೇ ಹೇಳ್ತೀನಿ. ಯಾಕೆಂದ್ರೆ ಅಂದ್ರೆ ನಿಮಗೂ ಬೋರಿಂಗ್ ಆಗ್ಬಾರ್ದಲ್ಲ. ಸೊ ಹಾಗಾಗಿ ನಾಳೆ ಜರ್ನಿಲೇ ಕತೆನ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಒನ್ಸ್ ದ್ವಾರಕಾ ರೀಚ್ ಆದಾಗ ದ್ವಾರಕದ ಬಗ್ಗೆ, ಅಲ್ಲಿ ದ್ವಾರಕ ಯಾವ ರೀತಿ ತಯಾರಾಯಿತು ಅನ್ನೋದ್ರ ಕಂಪ್ಲೀಟ್ ಮಾಹಿತಿ ವಿಡಿಯೋನ ಅಲ್ಲಿ ಮಾಡಾಕ್ತೀನಿ. ಸೊ ನಾಳೆಯಿಂದ ಕೃಷ್ಣ ಪರಮಾತ್ಮ ಹಾಗೂ ರಾಧಾ ಅವ್ರ ಏನು ಲವ್ ಸ್ಟೋರಿ ಇತ್ತು ಅದನ್ನ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನೀವು ಅಲ್ಲಿ ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಅಂತ. ವ್ಯೂ ಕಾಣಿಸ್ತಿದ್ಯಾ? ಸಖತ್ತಾಗೈತೆ. ಇಲ್ಲೆಲ್ಲಿ ನೋಡಿದ್ರು ಇನ್ನೊಂದು ಹತ್ತಿ ಹತ್ತಿ ತೋಟಗಳೇ ಜಾಸ್ತಿ. ಫುಲ್ ಮೋಡ ಮುಚ್ಕೊಂಡಿದೆ, ಪಕ್ಕ ಮಳೆ ಬರ್ಬೋದು. ಸೊ ಇದೆಲ್ಲ ಇದು ಇದಿಷ್ಟು ಹೇಳ್ತಾ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಬಾಬ್ರಾ ಕಡೆಗೆ. ಅಂಡ್ ಅಲ್ಲಿಗೆ ಹೋಗಿ ಇವತ್ತಿಲ್ಲ ಅಲ್ಲೇ ಸ್ಟೇ ಆಗ್ತೀನಿ.
ಸ್ನೇಹಿತರೆ, ಟೈಮ್ ಸುಮಾರು ಏಳು ಗಂಟೆ ಆಗಿದೆ. ಆ್ಯಂಡ್ ಆರೂವರೆ ಅಷ್ಟೊತ್ತಿಗೆಲ್ಲ ಲೊಕೇಶನ್ ರೀಚ್ ಆದೆ. ಇಲ್ಲೆಲ್ಲ ಮಾಮೂಲಿ ಏನು ಲಗೇಜ್ನೆಲ್ಲ ಅನ್ಲೋಡ್ ಮಾಡಿ ಮೇಲ್ಗಡೆ ಸಾಗಿಸಿ ರೂಮ್ ಒಳಗೆ ಇಡೋಷ್ಟೊತ್ತಿಗೆ ಆಯಿತು ಒಂದು ಇಪ್ಪತ್ತು ನಿಮಿಷ. ಆಮೇಲೆ ಅವ್ರಿಗೆಲ್ಲ ಹತ್ತು ನಿಮಿಷಕ್ಕೆ ಊಟ ಗೀಟ ತಿನ್ಕೊಂಡು ಬಂದೆ. ಎಲ್ಲ ಮುಗಿಸೋಷ್ಟೊತ್ತಿಗೆ ಏಳು ಏಳು ಕಾಲ ಆಗೋೇ ಹೋಯ್ತು. ಇದ್ರ ಮಧ್ಯೆ ತಲೆ ಹೆವಿ ಭಾರ ಇದೆ. ಆ್ಯಂಡ್ ಮೈ ಕೈ ಅಂತೂ ಸಖತ್ ಪೇನ್ ಐತೆ, ಕಾಲು ಹೆವಿ ಪೇನ್ ಆಗ್ತೈತೆ. ಪರವಾಗಿಲ್ಲ. ಇನ್ನೊಂದು ಗುಡ್ ನ್ಯೂಸ್ ಏನು ಅಂತಂದ್ರೆ, almost one thousand six hundred seven hundred ಕಿಲೋಮೀಟರ್ಸ್ನ ತುಳಿದಿರೋದು ಈ ಒಂದು ಬೇಸಿಕ್ ಸೈಕಲ್ ಮೇಲೆ.
ಯಾವುದೇ ರೀತಿ ತೊಂದರೆಗಳಂತೂ ಆಗ್ತಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ ಜರ್ನಿ. ಬಟ್ ಹೆಲ್ತ್ ರಿಲೇಟೆಡ್ ಆದರೆ ಒಂದು ಸ್ವಲ್ಪ ಏರುಪೇರು ಆಗ್ತೈತೆ. ಕಾರಣ ಏನು ಅಂದರೆ ಇಲ್ಲಿರೋ ಊಟಗಳು ಅಂದರೆ ಆ್ಯಕ್ಚುಲಿ ಪೂರಿ ಐಟಮ್ ಎಲ್ಲ ತಿನ್ನಬಾರ್ದು, ಬಟ್ ಅದೇ ಸ್ನ್ಯಾಕ್ಸ್ ಥರ ಸಿಗುತ್ತೆ. ಮೇಯ್ನ್ ತಪ್ಪೇನು ಮಾಡಿದ್ದು ಅಂದರೆ ನಾವು ದೂರ ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಆ ಕಡೆಯಿಂದ ನ್ಯಾಷನಲ್ ಹೈವೇ ಸೈಡೇ ಹೋಗ್ಬೇಕಿತ್ತು. ಅಲ್ಲಾದ್ರೆ ಥಾಲಿ ಅಂತ ಬರುತ್ತೆ, ಪಂಜಾಬಿನೋ ಗುಜರಾತಿನೋ ಅಥವಾ ನಮ್ಮ ಸೌತ್ ಇಂಡಿಯನ್ ಯಾವ್ದಾನ ಸಿಗುತ್ತೆ, ಅದು ಅಡ್ಜಸ್ಟ್ ಆಗುತ್ತೆ. ಈ ಕಡೆ ಎಲ್ಲ ಸ್ನ್ಯಾಕ್ಸ್ ಬರೀ ಪೂರಿ, ಆ, ಸಮ್ ಆಲೂಗೆಡ್ಡೆ ಟೈಪ್ ಬೋಂಡ, ಅಂದ್ರೆ ಬೋಂಡ ಅಲ್ಲ, ಆ, ಅದ್ರೊಳಗಡೆ ಮಾಮೂಲಿ ಮೈದದ ತರದ್ದು ಏನೋ ಮಾಡ್ತಾರೆ, ಚೆನ್ನಾಗಿದೆ. ಬಟ್ ಅದನ್ನೇ ಊಟ ತಿನ್ನಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಹೆಲ್ತ್ಗೆ ಸ್ವಲ್ಪ ಇಶ್ಯೂ ಆಗ್ತಿದೆ. ಇನ್ನೊಂದು ಟೂ ಡೇಸ್ ಅಷ್ಟೇ ಈ ರೋಡು, ಅಷ್ಟೊತ್ತಿಗೆಲ್ಲ ಜರ್ನಿ ಕಂಪ್ಲೀಟ್ ಆಗುತ್ತೆ. ಆ್ಯಂಡ್ ಇದಿಷ್ಟು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ನೀವು ಹುಷಾರಾಗಿರಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಕರ್ಣ.